Hello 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 hello. ನಿಮ್ಮ ಅವ್ವ ಯಾರಲ್ಲ? ನಿಮ್ಮ ಅವ್ವ ಯಾರು? ಹೆಣ್ಮಗು ಹೆಣ್ಮಗುನೇ ಅಲ್ವಾ? ಬದುಕಳ ಸುಮ್ನೆ. ಏ ಕುಡ್ಕ,
ಏ ಕುಡ್ಕ ಅನ್ನಂಗಿಲ್ಲ, ಕುಡ್ಕ ಅಂದ್ರ ಕುಡ್ಕ ಅಂದ್ರ
ಅವನ ಹೆಸರೇನು?
ನಾವ್ಲಿ ಬಸ್ಸು
ಬಸ್ಸು. ಅಯ್ಯೋ ನಾವ್ಲಿಗ್ ಬಸ್ಸು. ಪಾಪ ಅವ್ನ ತಲೆ ಬಗ್ಸೋಕ್ ಆಗ್ತಾ ಇಲ್ಲ. ಅಯ್ಯೋ, ಯಾಕೆ ಈ ತರ ಕುಡ್ಕೊಂಡ್ ಬರ್ತೀರಾ?
ಅವ್ರು ಯಾಕೆ ಮಾಡ್ತಾರ?
ಲಾಭ ಆಗ್ಲಿ ಅಂತ ಮಾಡ್ತಾರೆ.
ಅವ್ರ ಲಾಭ ಆಗಲಿ ಅಂತ ನಾವು ಕುಡಿತೀವಿ.
ನೋಡಪ್ಪ, ಈ ತರ ಕುಡಿದ್ರೆ ನಿನ್ ಜೀವ ಹಾಳಾಗುತ್ತೆ, ನಿನ್ ಫ್ಯಾಮಿಲಿ ರೋಡ್ ಬಂದ್ಬೀಳುತ್ತೆ. ಯಾಕಿದೆಲ್ಲ?
ಯಾರು ಹೇಳಿ ನಮ್ಮ ಫ್ಯಾಮಿಲಿ ರೂಢಿ ಬರ್ತೈತೆ ಅಂತೇಳಿ ಬಿಂದಾಸ್ ಅದಾರ ನಮ್ಮ ಫ್ಯಾಮಿಲಿಯವರು.
ಹೌದಾ?
ಹಾ, ನಮ್ಮ ಮನೆ ಹೆಣ್ಮಕ್ಳೆಲ್ಲ ಆಧಾರ್ ಕಾರ್ಡ್ ತೋರಿಸಿ ಹೋದ್ರ ಧರ್ಮಸ್ಥಳಕ್ಕೆ ಇನ್ನೂ ಬಂದೇ ಇಲ್ಲ. ತಿಂಗಳ ಎರಡೆರಡು ಸಾವಿರ ರೂಪಾಯಿ ನೋಡಿಲ್ಲ. ಅಯ್ಯ ಯಾಕೆ ಕೂತಾಳಲ್ಲ, ಅವರ ಎರಡ್ ಸಾವಿರ ರೂಪಾಯಿ. ಹ್ಮ್
ಅದೇ ಎರಡ್ ಸಾವಿರ ರೂಪಾಯಿ ನೀ ಇಸ್ಕೊಂಡು ಕುಡ್ದಿದ್ಯೇನು?
ಬಿಂದಾಸ್ ಇರ್ತೇವ ನಾವ.
ಅದೇ ಅವ್ರು ಎರಡ್ ಸಾವಿರ ರೂಪಾಯಿ ಕೊಡ್ತಾರೆ, ಅದ್ರ ನಿಮ್ಗೆ ಒಂದೂವರೆ ಸಾವಿರ ಕೊಡ್ಬೇಕು ನಾವು.
ಹೌದು, ಕೊಡ್ಬೇಕು ಮತ್ತ, ಯಾರು ಹೇಳಲ್ಲ. ಹ್ಮ್
ಲೇ, ಶಾರ್ಟ್ ಇಲ್ಲ, ಏನೋ ಮಾತಾಡ್ತೀನಿ
ಓ
ನೋಡಿ. ನಾನಿಲ್ಲಿ ಇಂಟರ್ವ್ಯೂ ತಗೊಳಕ್ ಬಂದಿದ್ದೀನಿ, ಸುಮ್ಮನೆ ಡಿಸ್ಟರ್ಬ್ ಮಾಡಬೇಡಿ, ಎದ್ದೋಗಿ ಆ ಕಡೆ.
ಮೇಡಮ್ ಅವ್ರು ಅಲ್ಲಾಡ್ಬೇಡ, ಸುಮ್ಮನೆ ನಿಂದ್ರಿ ನಿಂದ್ರಿ. ಅಲ್ಲಾಡ್ತೀರ ಯಾಕ?
ನಾನ್ ಅಳ್ಳಾಡ್ತಿದ್ದೀನಿ?
ಅಲ್ಲಾಡತ್ತೀರಿ, ಸುಮ್ಮನೆ ನಿಂದ್ರಿ ಮೇಡಮ್ ಅವ್ರು.
ಲೇ, ನೀನ್ ಕಣ ಅಳ್ಳಾಡ್ತಿರೋದು.
ಯಾರು ಅಲ್ಲಾಡತ್ತಾರ ಹುಡುಗರು ಕೇಳ್ರಿ, ಯಾರು ಅಲ್ಲಾಡತ್ತಾರ?
ನನಗ್ ಪಕ್ಕ ಗೊತ್ತು ನೀವೆಲ್ಲರೂ ನೈಟಿ ಹಾಕ ಬಂದಿದ್ದೀರಾ ಅಂತ.
ಏ ನೈಂಟಿ ಹಾಕೊಂಬರೋ ಮಕ್ಕಳಲ್ಲವ ವಾಟ್ರ.
ಸರಿ, ನೀವ್ ಎಷ್ಟಾದ್ರೂ ಕುಡೀರಿ, ನನ್ಗೇನು. ನಾನು ಇಲ್ಲಿ ಇಂಟರ್ವ್ಯೂ ಮಾಡ್ತಿದ್ದೀನಿ, ಸುಮ್ಮನೆ ಇಲ್ಲಿಂದ ಹೊರಟು
ಹಾ ಹಾ ಮೇಡಮ್ ಅವ್ರು, ನಾನು ಇಂಟರ್ವ್ಯೂ ಕೊಡಕ್ ಬಂದೀನಿ, ಸುಮ್ಮನೆ ತಗೋರಿ.
ನೀ ಇಂಟರ್ವ್ಯೂ ಕೊಡಕ್ ಬಂದಿದ್ದೀನಿ.
ನೀವು ಗಜಕೇಸರಿ ಅಧ್ಯಕ್ಷ ಇಲ್ಲೇ ಕೂತಾರ.
ಅಧ್ಯಕ್ಷರೇ ನಮಸ್ಕಾರ. ನೋಡಿ, ನಾನು ಈ ಕುಡುಕ್ರು ಕುಡುಕ್ರುನೆಲ್ಲ
ಹ್ಮ್ ಏ ಕುಡ್ಕ ಅನ್ನ, ಕುಡ್ಕ ಅಂದ್ರ
ಮೆಲ್ಗೆ ಮೆಲ್ಗೆ ಮೊದ್ಲು ನೆಟ್ಟಗ್ ನಿಂತ್ಕೋ.
ಹ್ಮ್
ಸರಿ, ಸಾಯಿಲ್ಲ ಹೆಂಗಾದ್ರೂ ಮಾಡಿ. ಅಲ್ಲ ಬೈಲಿ, ಈ ತರ ಒಂದ್ ಏಟ್ಗೆ ಇಷ್ಟು ಸುಸ್ತಾಗ್ತಿದ್ಯಲ್ಲ.
ಹ್ಮ್
ಶಕ್ತಿ ಬರ್ಬೇಕಂದ್ರೆ ಈ ತರ ಎಣ್ಣೆ ಕುಡಿಯೋ ಬದಲು ಹಾಲು ಕುಡಿಬೇಕು. ಅವಾಗ ಒಂಥರ ಫುಲ್ ಎನರ್ಜಿ ಆಗಿರ್ತೀಯ.
ಹಾಲು ಕುಡಿದ್ರೆ ಶಕ್ತಿ ಬರ್ತೈತ್ರಿ?
ಹೌದು,
ನೀವು ದಿನ ಹಾಲು ಕುಡಿತೀರಿ?
ದಿನ ಒಂದೊಂದ್ ಲೀಟ್ರ್ ಹಾಲು ಕುಡಿತೀನಿ ನಾನು, ಒಂದೊಂದ್ ಲೀಟ್ರು.
ಎಷ್ಟು ಲೀಟರ್ ರೀ? ಒಂದು ಲೀಟರ್.
ಹ್ಮ್, ಬಹಳ ಆಯ್ತು.
ಹಂಗಾರೆ ಶಕ್ತಿ ಭಾಳ ಐತಿ ನಿಮ್ಗ. ಹಂಗಾರ ಗಿಡ ಅಲ್ಲಾಡ್ಸ್ರಿ, ಮರ ಜಾ ಬೇ ಅಲ್ಲಾಡ್ಸ, ಅಲ್ಲಾಡ್ಸೋರಿ.
ಅದು ನಾನ್ ನಾನು ಬೆಳಗ್ಗೆ ಬೆಳಗ್ಗೆ ಟೈಮ್ ಅಲ್ಲಾಡ್ಸೋದು, ಈಗ ಅಲ್ಲಾಡ್ಸಲ್ಲ ಅದನ್ನ.
ಅಲ್ಲಾಡ್ಸ್ರಿ, ಈಗ ಅಲ್ಲಾಡ್ಸ್ಬೇಕಲ್ಲೇ.
ಯಾವ ಅದ್ ಹೆಂಗ ಅಲ್ಲಾಡ್ಸಕ್ಕಾಗ್ತದ ಅದನ್ನ?
ಅಲ್ಲಾಡ್ಸಕ್ ಆಗಂಗಿಲ್ಲ.
ಅಲ್ಲ
ಹಾಲು ಕುಡಿದ್ರೆ ಎಲ್ಲಿ ಅಲ್ಲಾಡ್ಸಕ್ಕಾಕೈತಿ? ನೈಂಟಿ ಕುಡಿ, ಸೋಮ್ ಹಿಂಗ್ ತಿರುಗಿ ನೋಡ, ಕಂಬ ತನ್ನಿ ತಾನ ಅಲ್ಲಾಡ್ತೈತೆ.
ಸರಿ ಸರಿ, ಸುಮ್ಮನೆ ತಲೆ ತಿನ್ಬೇಡ, ಇಲ್ಲಿಂದ ಹೊರಟೋಗಯ್ಯ.
ಹಾ,
ನಾನಲ್ಲಿ ನಮ್ಮ ಹುಡುಗಂದು ಇಂಟರ್ವ್ಯೂ ತಗೋಬೇಕು.
ಏ ನಾ ಇಂಟರ್ವ್ಯೂ ಕೊಡಕ್ ಬಂದೇನ್ರಿ.
ಸರಿ, ಹೆಂಗಾದ್ರೂ ಮಾಡಿ ಒತ್ತು ಓಡ್ಸೋಣ ಇಂಟರ್ವ್ಯೂ ಮಾಡ್ಕೊಂಡು.
ಹಾ
ಸರಿ, ನಾನೊಂದ್ ಮೂರೇ ಮೂರ್ ಕ್ವಶನ್ಸ್ ಕೇಳ್ತೀನಿ, ನೀನ್ ಆನ್ಸರ್ ಮಾಡ್ಬಿಟ್ರೆ ನೀನು ಸೆಲೆಕ್ಟ್ ಅಂತ.
ಹಾ ಓಕೆ.
ಗಂಡ ಬೇರುಂಡ ಅಂದ್ರೆ ಏನು?
ಗಂಡ
ಬೇರುಂಡ ಅಂದ್ರೆ ಏನು?
ಗಂಡ ಬೆರುಣೆ ಅಂದ್ರೆ ಹೆಂಡತಿ ಜೊತೆ ಜಗಳ ಆಡಿದ ಗಂಡ ಬ್ಯಾರೆ ಮನೆಗೆ ಹೋಗಿ ಊಟ ಮಾಡೋಕ ಗಂಡ ಬೇರೆ ಕಡೆ ಉಂಡ, ಗಂಡ ಬೇರೆ ಉಂಡ.
ಹ್ಮ್ ದೇವ್ರೆ ದೇವ್ರೆ ದೇವ್ರೆ, ಅದಕ್ಕೆ ಕಣ್ರೋ ಕುಡಿಬೇಡ್ರೋ ಕುಡಿಬೇಡ್ರೋ ಅಂತ ಹೇಳೋದು. ಸರಿ, ಮೂಲ ವಸ್ತುಗಳು ಅಂದ್ರೆ ಏನು?
ಮೂಲ ವಸ್ತುಗಳು ಅಂದ್ರೆ
ಹ್ಮ್
ಮೂಲೆಯಾಗಿರುವ ವಸ್ತುಗಳೇ ಮೂಲ ವಸ್ತುಗಳು.
ಎಕ್ಸಾಂಪಲ್ಸ್.
ಕಸಬರಿಗೆ, ಚಪ್ಪಲ, ಸಣ್ಣ ಚರಿಗೆ ಮತ್ತೆ ನೀನ.
ಹಾ ಹಾ ಸರಿ, ಡೋರ್ ಡೆಲಿವರಿ ಅಂದ್ರೆ ಏನು?
ಡೋರ್ ಡೆಲಿವರಿ.
ಹಾ
ಡೋರ್ ಡೆಲಿವರಿ ಎಂದರೆ you know pregnant women, ಒಬ್ಬ ಗರ್ಭಿಣಿ ಸ್ತ್ರೀಯು ಹೆರಿಗೆ ಬ್ಯಾನಿ ತಾಳಲಾರದೆ ಆಸ್ಪತ್ರೆಗೆ ಹೋಗುವಾಗ ಡೋರ್ದಾಗ ಅರ್ಜೆಂಟ್ ಆಗಿ ಡೆಲಿವರಿ ಆಗೋದಕ್ಕೆ ಡೋರ್ ಡೆಲಿವರಿ ಎನ್ನುತ್ತಾರೆ.
ಹ್ಮ್ yeah yeah ಏನು? ಹಾ ಹ್ಮ್
ಮೇಡಮ್ ಅವ್ರ, ನಾನ್ ಮೂರು ಪ್ರಶ್ನೆ ಕೇಳ್ತೀನಿ, ಉತ್ತರ ಕೊಡ್ರಿ.
ಎಸ್
ಇಲ್ಲೊಂದು ಆನೆ ಐತಿ, ಆನೆ ಮುಂದೊಂದು ಬಾಳೆಹಣ್ಣು ಐತಿ.
ಹಾ ಹಾ
ಆನೆ ಬಾಳೆಹಣ್ಣು ತಿನ್ನಂಗಿಲ್ಲ ಯಾಕ?
ಆನೆಗೆ ಅಶ್ವ ಆಗಿರಲ್ಲ, ಅದಕ್ಕ.
ಆನೆಗೆ ಹಸಿವಾಗಿರ್ತೈತಿ, ಆದ್ರೂ ತಿನ್ನಂಗಿಲ್ಲ ಯಾಕ?
ಬಾಳೆಹಣ್ಣು ಕೊಳ್ತೋಗಿರುತ್ತೆ.
ಬಾಳೆಹಣ್ಣು ಚಲೋ ಇರ್ತೈತಿ, ಆದ್ರೂ ತಿನ್ನಂಗಿಲ್ಲ ಯಾಕ?
ಯಾಕ
ಹ್ಮ್
ಯಾಕ?
ಯಾಕಂದ್ರ ಬಾಳೆಹಣ್ಣು ಪ್ಲಾಸ್ಟಿಕ್ ಇರ್ತೈತಿ, ಅದಕ್ಕ.
ಸರಿ, ನೆಕ್ಸ್ಟ್ ಕ್ವಶನ್ ಕೇಳಿ ಕೇಳಿ.
ಇನ್ನೊಂದು ಪ್ರಶ್ನೆ, ಇಲ್ಲೊಂದು ಆನೆ ಐತಿ, ಆನೆ ಮುಂದೊಂದು ಬಾಳೆಹಣ್ಣು ಐತಿ.
ಹ್ಮ್
ಆನೆ ಬಾಳೆಹಣ್ಣು ತಿನ್ನಂಗಿಲ್ಲ, ಆನೆ ಬಾಳೆಹಣ್ಣು ತಿನ್ನಂಗಿಲ್ಲ.
ಸಿಂಪಲ್, ಬಾಳೆಹಣ್ಣು ಪ್ಲಾಸ್ಟಿಕ್ ಆಗಿರುತ್ತೆ, ಅದಕ್ಕ.
ಇಲ್ಲ, ಈ ಸಲ ಆನೆ ಪ್ಲಾಸ್ಟಿಕ್ ಐತಿ, ಅದಕ್ಕ.
ಸರಿ, next question, next question.
Madam ಅವ್ರ, ನೆಕ್ಸ್ಟ್ ಕ್ವಶನ್.
ಹಾ,
ಇಲ್ಲೊಂದು ಆನೆ ಐತಿ, ಆನೆ ಮುಂದೊಂದು ಬಾಳೆಹಣ್ಣು ಐತಿ. ಆನೆ ಬಾಳೆಹಣ್ಣು ತಿನ್ನಂಗಿಲ್ಲ, ಆನೆ ಬಾಳೆಹಣ್ಣು ತಿನ್ನಂಗಿಲ್ಲ.
ಈ ಸರ್ತಿ ಆನೆನು ಪ್ಲಾಸ್ಟಿಕ್, ಬಾಳೆನು ಪ್ಲಾಸ್ಟಿಕ್, ಅದಿಕ್ಕ.
ಎರಡು ಒರಿಜಿನಲ್ ಇರ್ತಾವ, ಆದ್ರೂ ತಿನ್ನಂಗಿಲ್ಲ, ಆದ್ರೂ ತಿನ್ನಂಗಿಲ್ಲ.
ಯಾಕ?
ಯಾಕಂದ್ರ ಬಾಳೆಹಣ್ಣು ನಿಮ್ಮ ಮನಿ ಟಿವಿಯಾಗಿರ್ತೈತಿ, ಆನೆ ನಮ್ಮ ಮನಿ ಟಿವಿಯಾಗಿರ್ತೈತಿ. ಅದಕ್ಕ
ಸರಿ, ಈಗ ನಾನ್ ಕ್ವಶನ್ಸ್ ಕೇಳ್ತೀನಿ, ಅದಕ್ಕೆ ಆನ್ಸರ್ ಮಾಡು.
ಹೇಳ್ರಿ.
ನೋಡು, ಕೀ ಹಾಕ್ತೀವಿ, ಏನದು ಕಿಕ್ ಹೊಡಿತೀವಿ, ಆಮೇಲೆ ಏನದು ಇದೇನು ಆಕ್ಸಲರೇಟರ್ ಅಂತ ಕೊಟ್ಕೊಂಡು ಹೋಗ್ತೀವಿ, ಸುಯ್ ಅಂತ ಹೋಗುತ್ತೆ.
ಹಾ ಹಾ ಹಾ
ಏನದು?
ಅಟ್ಟು ಗೊತ್ತಿಲ್ಲ.
ಹಾ,
ಬೈಕ್ ಲೇ ಬೈಕ್.
ಲೇ, ಅದು ಬೈಕ್ ಅಂತ ನನಗೂ ಗೊತ್ತದೆ, ಮುಂದೆ ಕೂತಿರೋ ಮಂದಿಗೂ ಗೊತ್ತದೆ. ಆದ್ರೆ ಅದು ಸ್ಪ್ಲೆಂಡರ, ಹೀರೋ ಹೋಂಡರ, ಟಿ ವಿ ಎಸ್? ಹೆಸರೇ ಹೆಸರು.
ಹೆಸರು ಹೇಳ್ಬೇಕನ್ರಿ ಮೇಡಮ್ ಅವ್ರ? ಹೆಸರು ಹೇಳ್.
ಹೌದು.
ಸಾರಿ ರೀ ಮೇಡಮ್.
ಸರಿ, ಇನ್ನೊಂದು ಕ್ವಶನ್.
ಹ್ಮ್ ಹ್ಮ್ ಹ್ಮ್
ಚಾವಿ ಹಾಕ್ತೀವಿ, ಗೇರ್ ಹಾಕ್ತೀವಿ, ಇದು ಸ್ಟೇರಿಂಗ್ ನ ಜುಯ್ಯ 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 ಅಂತ ತಿರುಗಿಸ್ತೀವಿ, ಅವಾಗ ಜುಕ್ ಅಂತ ಹೋಗುತ್ತೆ.
ಹ್ಮ್
ಏನದು?
ಅಟ್ಟು ಸಣ್ಣ ಹುಡುಗರು ಹೇಳ್ತಾರೆ, ಕಾರಲ್ಲೇ ಕಾರ.
ಅದು ಕಾರ್ ಅಂತ ನನ್ಗೂ ಗೊತ್ತದ, ಸಣ್ಣ ಮಕ್ಳಿಗೂ ಗೊತ್ತದ. ಆದ್ರೆ ಅದು ಬಿ ಎಂ ಡಬ್ಲ್ಯೂನ, ಸ್ವಿಫ್ಟ, ಹ್ಯುಂಡಯ? ಹೆಸ್ರೇಳ ಹೆಸ್ರು.
ಮೇಡಮ್ ಅವ್ರ ಹೆಸರು ಹೇಳ್ಬೇಕನ್ರಿ?
ಹಾ,
ಸಾರಿ ಮೇಡಮ್ ಅವ್ರ, ಹೆಸರು ಹೇಳ್ಬೇಕಿತ್ತೇನ್ರಿ?
ಹೌದು.
ತಪ್ಪತ್ರಿ ಮೇಡಮ್ ಅವ್ರ.
ಹ್ಮ್
ಮೇಡಮ್ ಅವ್ರ, ಮನಿ ಮುಂದೆ ಹೊಗೆ ಹಾಕಿರ್ತಾರ್ರಿ, ನಾಲ್ಕು ಮಂದಿ ಪಟಾಕ್ಷಿ ಹಾರಿಸ್ತಿರ್ತಾರ್ರಿ, ಹನಿಗೆ ವಿಭೂತಿ ಪಟ್ಟ ಬಳ್ದಿರ್ತಾರ್ರಿ, ಒಂದ್ ರೂಪಾಯಿ ಕಾಯಿನ್ ತಗೊಂಬಂದು ಹನಿಗೆ ಹಚ್ಚಿರ್ತಾರ, ಮುಗುನ್ಯಾಗ ಎರಡು ಹಳ್ಳಿ ತುರುಕಿರ್ತಾರ.
ಹ್ಮ್ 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 ಹಾ ಹ್ಮ್
ನಾಲ್ಕು ಮಂದಿ ಹೆಣ್ಮಕ್ಳು ಎಲ್ಲಿ ಹೋದು ನಾನು ಶಿವನೇ ಅಂತೇಳಿ ಅಳ್ತಿರ್ತಾರ್ರಿ.
ಓಕೆ,
ಅಗಳಿ ಗಡ್ಡಿ ಕೊಡಿಸಿ ಗೂಟಕ್ಕೆ ಶಟಿಸ್ ಕುಣಿಸಿರ್ತಾರ್ರಿ. ಏನ್ರಿ ಅದು?
ಸಿಂಪಲ್. ಹೆಣ ಹೆಣ.
ಹೆಣ ಹೆಣ ಅಂತ ನಂಗೂ ಗೊತ್ತೈತಿ, ನಿಂಗೂ ಗೊತ್ತೈತಿ, ಮಂದಿಗೂ ಗೊತ್ತೈತಿ.
ಹ್ಮ್
ಆ ಹೆಣ ನಿಮ್ಮ ಅಪ್ಪಂದು, ನಿಮ್ಮ ಅವ್ವಂದು, ನಿಮ್ಮ ಕಾಕಾಂದು, ನಿಮ್ಮ ದೊಡ್ಡಪ್ಪಂದು, ನಿಮ್ಮ ಚಿಕ್ಕಪ್ಪಂದು. ಹೆಸರು ಹೇಳಿ, ಹೆಸರು ಹೆಸರು ನನಗ ಆವಾಜ್ ಮಾ ಹಲೋ, ನನ್ನ ಮುಂದೆ ನಿಂತು ಮಾತಾಡಕ್ ಯಾರಿಗೂ ಧೈರ್ಯ ಇಲ್ಲ.
ಏನು? ಏಕೆ?
ನನ್ನ ಮುಂದೆ ನಿಂತು ಮಾತಾಡಕ ಮೋದಿ ಅವರ ಹೆದರ್ಕೋತಾರ.
ಮೋದಿ ಎದ್ರುಕೋತಾರ,
ನನ್ನ ಮುಂದೆ ನಿಂತು ಮಾತಾಡಕ್ ಸಿದ್ದರಾಮಯ್ಯ ಅವ್ರ ಹೆದರ್ಕೋತಾರ.
ಸಿದ್ದರಾಮಯ್ಯ ಎದ್ರುಕೋತಾರ,
ಯಾಕೆ ನನ್ನ ಮುಂದೆ ನಿಂತು ಮಾತಾಡಕ್ ನೀವು ಗಜಕೇಶರಿ ಕಮಿಟಿ ಅಧ್ಯಕ್ಷ ಹೆದರ್ತಾರ.
ನೀವು ಎದ್ರುಕೋತೀರ?
ಹಾ, ಯಾಕಂದ್ರ ಬಾಯಿ ವಾಸ ಬರ್ತೈತೆ ಅಂತ ಹೇಳಿ.
ಯಾಕೆ?
ಮೊನ್ನೆ ಮೊನ್ನೆ ನನ್ನ ಎದುರಿಗೆ ಹುಲಿ ಬಂದೈತೆ.
ಹುಲಿ ಎಲ್ಲಿ?
ಹಾ, ಹುಲಿ ಹುಲಿ ಎದುರಿಗೆ. ನಾನು ಹುಲಿ ಎದುರಿಗೆ ಹೋದ್ನಿ. ಹುಲಿ ಬಲಗೈ ಎತ್ತಿದ್ದ, ನಾನು ಬಲಗೈ ಎತ್ತೀನಿ. ಹುಲಿ ಎಡಗೈ.
ಎತ್ತಿದ್ದ, ನಾನು ಎಡಗೈ ಎತ್ತೀನಿ. ಇನ್ನೇನು ಹುಲಿ ಬಂದ್ ನನ್ನ ಮೇಲೆ ಜಿಗಿತು,
ಏನಾತು ಏನಾತು ಏನಾತು?
ಟಿವಿ ರಿಮೋಟ್ ಆಫ್ ಮಾಡಿ. ಓ ಮೇಡಮ್ ಅವ್ರ, ಈ ಬಾಡಿ ಎಲ್ಲ ಸ್ಟೀಲ್ ಬಾಡಿ ಇದೆ, ಸ್ಟೀಲ್ ಬಾಡಿ ಇದೆ.
ಸ್ಟೀಲ್ ಬಾಡಿ ಅಂದ್ರೆ?
ಮನಿ ಬಾಡಿ ಮೇಲೆ ಇಪ್ಪತ್ತೈದು ಟ್ರಕ್, ನಲವತ್ತು ಬಸ್, ಐವತ್ತು ಲಾರಿ, ಅರವತ್ತು ಪಟಪಟಿ ಆದೋದ್ರಿ ಈ ಬಾಡಿ ಏನಾಗಿಲ್ಲ.
ಹಾ, ನಿಜವಾಗ್ಲೂ ಏನಾಗಿಲ್ವಾ?
ನಿಜವಾಗ್ಲೂ ಏನಾಗಿಲ್ಲ.
ಅಷ್ಟು ಸ್ಟ್ರಾಂಗ್ ವೇಟ್ ಅಲ್ವಾ?
ಹೌದು. ಹ್ಮ್
ಅಲ್ಲ, ಪ್ಲಾಸ್ಟಿಕ್ ಅಂತಿದ್ದಾರೆ.
ಇಲ್ಲ, ಎಲ್ಲ ವರ್ಷ ಹಾದೋಗಿದ್ದು.
ಏ ಹೆಂಗ್ರೋ?
ಹೆಂಗಂದ್ರ ಅವೆಲ್ಲ ಬ್ರಿಡ್ಜ್ ಮೇಲೆ ನಡೀತಾ ಬ್ರಿಡ್ಜ್ ಕೆಳಗೆ ಕುಡ್ಕೋತ ಕೂತೀನಿ. ಕಾಲ್ ಸುಮ್ಮಗ ಅಲ್ಲ. ಮೇಡಮ್ ಅವ್ರ ಬರ್ಲೆ?
ಏ ಏ ಹ್ಮ್
ಮೇಡಮ್ ಅವ್ರ ಲಾಸ್ಟ್ ಒಂದು ಪ್ರಶ್ನೆ ಕೇಳಿದ್ರೆ ಹಂಗ ಹೋಗೋ ಮಗಲ್ರಿ.
ಓ
ನಾ ಗೆದ್ರೆ ನನಗೆ ಎರಡ್ನೂರು ರೂಪಾಯಿ ಕೊಡ್ಬೇಕು, ನೀವು ಗೆದ್ರೆ ನಿಮ್ಗೆ ನೂರು ರೂಪಾಯಿ ಕೊಡ್ತೀನಿ.
ಹ್ಮ್ ಅದು ಹೆಂಗೆ? ನೀನ್ ಗೆದ್ರೆ ನಾನು ಇನ್ನೂರು ರೂಪಾಯಿ, ನಾನ್ ಗೆದ್ರೆ ನೂರು ರೂಪಾಯಿ, ಅದು ಹೇಗೆ ಅಂತ?
ನಮಗ್ ಕುಡಿಯಾಕ ರೊಕ್ಕ ಯಾರು ಕೊಡ್ತಾರೆ ದೀಪಿಕಾ? ಇವತ್ತು ನಾವು ಹಿಂಗ ಗೆದ್ದ ರೊಕ್ಕ ತಗೊಂಡು ಹೋಗ್ಬೇಕೆ ದೀಪಿಕಾ? ಆರ್ ಸಿ ಬಿ ಮೇಲೆ ಎಲ್ಲಾರು ರೊಕ್ಕ ಕಟ್ಟ್ಯಾರಿ.
ಸರಿ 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 ಸರಿ, ಏನ್ ಕ್ವಶನ್ ಕೇಳು.
ಮೇಡಮ್ ಅವ್ರ, ಏ ನಾ ಗೆದ್ರೆ ಎಟ್ ಕೊಡ್ಬೇಕು ಈಕಿ?
ಹಾ
ಈಕಿ ಗೆದ್ರೆ ನಾ ಎಟ್ ಕೊಡ್ಬೇಕು? ಫಿಕ್ಸ್. ಮೇಡಮ್ ಅವ್ರ, ಹಕ್ಕಿ ಹಾರುವಾಗ ನಾಲ್ಕು ಕಾಲು, ಓಡುವಾಗ ಮೂರು ಕಾಲು, ನಡೆಯುವಾಗ ಎರಡು ಕಾಲು, ಕೂರುವಾಗ ಒಂದು ಕಾಲು, ಯಾವ ಕೇಳ್ರಿ?
ಹಾ, ಯಾವಕ್ಕೆ
ಹ್ಞೂ, ಮೆಣಬತ್ತಿ ಹತ್ತು ಮೆಣಬತ್ತಿ ಹಾಕಿ ಯಮುನೆ ಹಚ್ಕೊಂಡ್ರೆ ರೆಕ್ಕೆ ಸಾವದಕ್ಕೆ.
ಹೆಣಬತ್ತಿ? ಏ ಯಾವಕ್ಕಿನ್ರೋ?
ಮೇಡಮ್ ಅವ್ರ, ಇನ್ನೊಂದ್ಸಲ ಪ್ರಶ್ನೆ. ಹಕ್ಕಿ ಹಾರುವಾಗ ನಾಲ್ಕು ಕಾಲು, ಓಡುವಾಗ ಮೂರು ಕಾಲು, ನಡೆಯುವಾಗ ಎರಡು ಕಾಲು, ಕೂರುವಾಗ ಒಂದು ಕಾಲು, ಯಾವ ಹಕ್ಕಿ ಬೋಲ್ಬೆ?
ಅಣ್ಣ ಅಧ್ಯಕ್ಷರೇ, ಯಾವಕ್ಕಿ ಸಾಯಿ? ಯಾವಕ್ಕಿ ನೀನೇ ಹೇಳಿ ಸಾಯಿ, ನಾನು ಸೋತೆ.
Hello,
ಹ್ಮ್ phone pay ಮಾಡ್ತೀನಿ, phone pay.
no digital India, only hand cash India.
ನಾನು ಕ್ಯಾಶ್ ತಂದಿಲ್ಲ,
Cash ಬೇಕಲ್ಲ.
ಈ ಆಮೇಲೆ ಕೊಡ್ತೀನಿ ಕಣಯ್ಯ.
ಆಮೇಲೆ ಬೇಡ, ಬೆಂಗಳೂರು ರೊಕ್ಕ ಇಲ್ಲ, ರೊಕ್ಕನೇ ಇಟ್ಟಿಲ್ಲ. ಯಾಕಲ್ಲ ಬರ್ತಾರಲ್ಲ ರೊಕ್ಕ ಸೂಪರ್ ಹೊರ.
ಅಧ್ಯಕ್ಷರೇ ಪ್ಲೀಸ್ ಒಂದ್ ಇನ್ನೂರು ರೂಪಾಯಿ.
ಬೆಂಗಳೂರಿಂದ ಇಲ್ಲಿ ಭಿಕ್ಷೆ ಬೇಡಾಕ ಬಂದೀಯೇನೆ ದೀಪಿಕಾ? ಇವತ್ತು ನಿನಗೆ ಯಾರು ರೊಕ್ಕ ಕೊಡ್ತಾರ ನಾನು ನೋಡ್ತೇನೆ. ಇಲ್ಲಿ ಸತ್ತಿ ಊರ ಅಗಸಿ ಬಾಗಿಲಿ ದಾಟುದೇ ಇಲ್ಲಿ. ಯಾಕಾದ್ರೂ ಇಲ್ಲಿ ಬಂದೇನಂತ ನಿನಗೆ ಅನಿಸ್ಬೇಕು.
ಇವತ್ತು ಯಾರು ರೊಕ್ಕ ಕೊಡ್ತಾರ ನಾನು ನೋಡ್ತೇನೆ. ಸತ್ತಿ ಊರಾಗ ಬಂದು ಭಿಕ್ಷೆ ಬೇಡಾತೀಯೇನೆ? ಇವತ್ತು ನಾವು ನಿನ್ನ ಬಿಡುವುದೇ ಇಲ್ಲ. ಇವತ್ತು ರೊಕ್ಕ ಇಸ್ಕೊಂಡ ಹೋಗ್ತೇವೆ. ಹಲೋ, ಯಾರು ರೊಕ್ಕ ಕೊಟ್ರು?
ನಮ್ಮ ಅಧ್ಯಕ್ಷರು ಕೊಟ್ರು.
ಅಧ್ಯಕ್ಷರ, ನಿಮಗೆ ಏನು ಬಂದಿತ್ರಿ? ನಿನಗ ರೊಕ್ಕ ಇಸ್ಕೊಳಕ ಬ್ಯಾರೆ ಯಾರೂ ಸಿಗ್ಲಿಲ್ಲ ಏನೇ?
ಏ, ಈಗ ನನ್ಗೆ ಆನ್ಸರ್ ಬೇಕು. ಎದಳು ತಗೋ, ನೀನ್ ನನ್ ಗೆದ್ರೆ ದುಡ್ಡು ಕೊಡ್ತೀನಿ ನೀನೆಲ್ಲ ತಗೋ.
ಹುಂಚಿ ಮರದ ಕೆಳಗ ಕೂತ್ಕೊಂಡು ಪ್ರಶ್ನೆಗೆ ಉತ್ತರ ಕೇಳ್ತೀಯೇನೆ?
ಅದ್ ಯಾಕೆ ನನಗೆ ಹೆಸರಿಟ್ರೋ ಅಂತ ಗೊತ್ತಾಗ್ತಿಲ್ಲ.
ಅದು ನಿಮ್ಮ ಅಪ್ಪನ ಕೇಳಿ.
ಲೇ, ನಿಮಗಿದೆ ಕಣ್ರಲ್ಲ.
ನಮಗ ಪಟ್ಟು ಮಾಡಿ ತೋರಿಸ್ತಾಳೆ.
ಅಣ್ಣ, ತಕೊಳ್ಳ ದುಡ್ಡ.
ನನಗ ಅಣ್ಣ ಅಂತೀಯೇನೆ?
ನಮ್ಮ ಮಾವನ್ ಮಗನೇ, ತಗೋ ದುಡ್ಡ.
ಕಾಲ್ಗಳು ನಮಸ್ಕಾರ ಮಾಡು.
ಏ,
ನಮಸ್ಕಾರ ಮಾಡುವುದಿಲ್ಲೇನೆ? ಹ್ಮ್ ಹ್ಮ್ ಮುಟ್ಟ ನಮಸ್ಕಾರ ಮಾಡು.
ಬೇಡ, ಪಾಪ ಬರ್ತೈತ್ ನಿಂಗೆ.
ಬಂದ್ರು ಬರುವಾತೆ. ಆ, ಓ ಹೆಣ್ಮಗು ಹೆಣ್ಮ ನನ್ನ ಬಡದ ಬಿಡ್ತಾಳೆ. ಹ್ಞೂ, ಮೆತ್ತಗ ನಮಸ್ಕಾರ ಮಾಡು. ಬಡಿತೆ ಬಡಿ ಮಾಡ್ಬೇಕು.
ಅವ್ವ.
ಹ್ಮ್ ಓಕೆ.
ಸರಿ.
ನನ್ನ ಕಾಲ್ ಬಿದ್ದಳೆ. Wow, two hundred rupees, thank you, love you, bye.
Hello hello hello, answer ಹೇಳ್ಬಿಟ್ಟೋಗಲಿ.
What answer?
ಹಾ.
ತಗೋ ನೂರು ರೂಪಾಯಿ. ಮುಗಿತ್ರಪ್ಪ.
ಏಯ್, ಮೊದ್ಲು ನಿಮ್ಗಳು ಹೊಡಿಬೇಕು ಕಣ್ರಣ್ಣ.
ಏ, ನಮ್ಮ ಹುಡುಗರು ಸುದ್ದಿಗೆ ಬಂದ್ರ ಒಂದ್
ಲೇ, ನಿಮ್ ಸ್ಕೂಲ್ ಯಾವ್ದು? ನಿಮ್ ಮಾಸ್ಟರ್ ಯಾರು?
ಏ, ನಮ್ಮ ಸಾಲಿ ಸುದ್ದಿಗೆ ಬಂದ್ರ
ಪಾಪಿ.
ನನಗ ಪಾಪಿ ಅಂತೀಯೇನೆ? ಎಲ್ಲಾರ್ಗೂ thanks ರೀ.
Thank you.
Thank you ಅಂದ್ರು ದೀಪಿಕಾ ಅಂತಿರಲ್ರು. ಹ್ಞೂ.